ಗುರು, ಯಾರೇ ಓವರ್ ಆಕ್ಟಿಂಗ್ ಮಾಡ್ತಿದಾರೆ ಅಂದ್ರೂ ಪರವಾಗಿಲ್ಲ ಗುರು, ಅಷ್ಟೊಂದು ಸಖತ್ತಾಗಿರುವಂತ ಒಂದು ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಸೊ ನೋಡ್ಬೋದು ಗುರು, ನಿಜವಾಗ್ಲೂ ಒಂಥರ ಯೂನಿಕ್ ಆದ ಒಂದು ಆಪ್ಷನ್ ಅಂತ ಹೇಳ್ಬೋದು ಗುರು. ಕ್ವಾಲಿಟಿ ಬಗ್ಗೆ ಮಾತೇ ಇಲ್ಲ ಗುರು, ಆ ತರ ಒಂದು 4K projector ಗುರು. ಈ ಪ್ರೊಜೆಕ್ಟರ್ನ ಒಂದು ಕ್ವಾಲಿಟಿಗೆ ನೀವು ಪಕ್ಕಾ ಬಿದ್ದೋಗ್ತೀರಾ. Welcome back to Gadget world Kannada. ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಸೊ ನಾನಿವತ್ತು ನಿಮಗೆ ಡಿಫ್ರೆಂಟ್ ಆದ ಮತ್ತು ಯೂನಿಕ್ ಆದ ಒಂದು ಪ್ರೊಜೆಕ್ಟರ್ನ ತಂದಿರುವಂಥದ್ದು. ಸೊ ಇದು ಬಂದ್ಬಿಟ್ಟು 8500 ಲೂಮಿನಸ್ ಆಗ 850 ANSI ಹೊಂದಿರುವಂಥ 4K support ಮಾಡುವಂಥ ಸೂಪರ್ ಆಗಿರುವಂಥ ಒಂದು ಪ್ರಾಜೆಕ್ಟ್ ತಂದಿದ್ದೀನಿ. ಇದು ಬಂದ್ಬಿಟ್ಟು ನಿಮಗೆ ಆಟೋ ಕೀಸ್ಟೋನ್ ಮತ್ತೆ ಆಟೋ ಫೋಕಸ್, ಅದು ಕೂಡ ಇದರಲ್ಲಿ ಇನ್ನೊಂದು ಯೂನಿಕ್ ಆದ ವಿಷಯಪ್ಪ ಅಂದ್ರೆ ಫಸ್ಟ್ ಟೈಮ್ ಪ್ರಾಜೆಕ್ಟ್ ಅಲ್ಲಿ ಸ್ಲೈಡಿಂಗ್ ನಿಮಗೆ ಡೋರ್ ಕೂಡ ಬರುವಂತ ಒಂದು ಪ್ರಾಜೆಕ್ಟರ್ ಅಂತ ಹೇಳ್ಬೋದು. ನಾನಂತೂ ಹೆವಿ ಎಕ್ಸೈಟ್ ಆಗಿದ್ದೀನಿ ಈ ಒಂದು ಪ್ರಾಜೆಕ್ಟರ್ನ ರಿವ್ಯೂ ಮಾಡೋಕೆ. ಆಕ್ಚುಲಿ ನಾನು ಇದರ ಪ್ರೈಸ್ ಕೂಡ ನಿನ್ನೆ ಹೇಳಿದ್ದೀನಿ. ಸೊ ಅಮೆಝಾನ್ ಅಲ್ಲಿ ನಿಮಗೆ 20,000 ರೂಪಾಯಿ ಪ್ರೈಸ್ ಇರುವಂತದ್ದು. ಸೊ ಹಾಗೆ ನಿಮಗೆ MRP ವಿಷಯ ನಮ್ಮ ಶಾಪಲ್ಲಿ ಮ್ಯಾಟರ್ ಆಗಲ್ಲ ಅಂತ ಹೇಳಿದ್ದೀನಿ. ನಿಮಗೆ MRP 38,100 ರೂಪಾಯಿ ಇರುವಂತದ್ದು. ಹಾಗೆ ನೀವು ಏನಾದರೂ ಅಮೆಝಾನ್ ಅಲ್ಲಿ ಚೆಕ್ ಮಾಡ್ಕೋಬಹುದು, 19,999 ರೂಪಾಯಿ, ಅಂದ್ರೆ 20,000 ರೂಪಾಯಿ ಪ್ರೈಸ್ ಇರುವಂತದ್ದು. ಬಟ್ ಅದೇ ನಮ್ಮ Gadget hub ಶಾಪ್ ಇಂದ ನೀವು ತಗೊಂಡ್ರೆ ನಿಮಗೆ ಕೇವಲ ಇದು ನಿಮಗೆ 15,500 ರೂಪಾಯಿ ನಿಮಗೆ ಈ ಒಂದು ಪ್ರೊಜೆಕ್ಟರ್ ಸಿಗ್ತಾ ಇರುವಂತದ್ದು. ಅದು ಕೂಡ 8500 ಲೂಮಿನೆನ್ಸ್ ಹೊಂದಿರುವ, ಅಂದ್ರೆ ತುಂಬಾ ಬ್ರೈಟ್ ಆಗಿ ಕಾಣುವಂತ ಒಂದು ಲೂಮಿನೆನ್ಸ್ ಅಂತ ಹೇಳ್ಬೋದು. ಆ ಪ್ರಾಡಕ್ಟ್ ನಿಮಗೆ ಕೇವಲ ಒಂದು 15,500 ರೂಪಾಯಿಗೆ, ಅದು ಕೂಡ ಅಂತಿಂತ ಪ್ರೊಜೆಕ್ಟರ್ ಅಲ್ಲ, ಆಟೋ ಕೀ ಸ್ಟೋನ್ ಮತ್ತೆ ಆಟೋ ನಿಮಗೆ ಸ್ಲೈಡಿಂಗ್ ಹೊಂದಿರುವಂತ ಯೂನಿಕ್ ಆದ ಪ್ರೊಜೆಕ್ಟರ್ ಅಂತಾನೆ ಹೇಳ್ಬೋದು. ಬನ್ನಿ ಇದನ್ನ ಕಂಪ್ಲೀಟ್ ಆಗಿ ಇವಾಗ ಅನ್ಬಾಕ್ಸಿಂಗ್ ಮಾಡೋಣ, ರಿವ್ಯೂ ಮಾಡೋಣ, ಹಾಗೆ ಇದು ಪಿಕ್ಚರ್ ಕ್ವಾಲಿಟಿ ಯಾವ ತರ ಬರುತ್ತೆ ಅನ್ನೋದನ್ನ ಕೊನೆವರೆಗೂ ನೋಡೋಣ. ಹಾಗೆ ನೀವೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ. ನಿಮಗೆ ಪ್ರೊಜೆಕ್ಟರ್ ಬಾಕ್ಸ್ ನೋಡಕ್ಕೆ ನಿಮಗೆ ಈ ರೀತಿ ಕಾಣಿಸುವಂತದ್ದು, ಬ್ಲ್ಯಾಕ್ ಕಲರ್ ಅಲ್ಲಿ ನಿಮಗೆ ಒಂದರ ಸೂಪರ್ ಆದ ಒಂದು ಬಾಕ್ಸ್ ಅಂತ ಹೇಳ್ಬೋದು. ಹಾಗೆ ನೀವು ಅದ್ರ ಮೇಲೆನೆ ಒಂದು ಪ್ರೊಜೆಕ್ಟರ್ನ ಒಂದು ಚಿತ್ರ ಕೂಡ ನಿಮ್ಗೆ ಇಲ್ಲಿ ಕಾಣಿಸುವಂತದ್ದು, LED projector ಅಂತ ಕೂಡ ನಿಮಗೆ ನೇಮ್ ಇರುವಂತದ್ದು. ಹಾಗೆ ಇದರ ಮಾಡೆಲ್ಸ್ ನಂಬರ್ ಬಂದ್ಬಿಟ್ಟು ನಿಮಗೆ Tonzo ಕಂಪನಿದಾಗಿರ್ತದೆ, Tonzo movie box 15 ಅನ್ನೋ ಒಂದು ಮಾಡೆಲ್ಸ್ ಕೂಡ ನೀವು ಕೂಡ ಸರ್ಚ್ ಮಾಡ್ಕೊಳ್ಬಹುದು. ಹಾಗೆ ನೀವು ಆನ್ಲೈನ್ ಅಲ್ಲಿ ಕೂಡ ಇದ್ರದ್ದು ಪ್ರೈಸ್ ಕೂಡ ನೀವು ತಿಳ್ಕೊಳ್ಬಹುದು. ಹಾಗೆ ನೀವು ನೋಡೋಣ ಕೆಲವೊಂದಷ್ಟು ನಿಮಗೆ ಫೀಚರ್ಸ್ ಕೂಡ ಇರುವಂತಂದ್ರೆ ಕಲರ್ಫುಲ್ ಅಲ್ಲಿ ನಿಮಗೆ ಇದು ವಿಡಿಯೋ ಕ್ಯಾಪ್ಚರ್ ಮಾಡುವಂತದ್ದು. ಸೊ ಹಾಗೆ ನಿಮಗೆ 1080 ಪಿಕ್ಸೆಲ್ಸ್ ಅಂದ್ರೆ ನೇಟಿವ್ ನಿಮಗೆ 1080 ಪಿಕ್ಸೆಲ್ಸ್ ಅಲ್ಲಿ ನಿಮಗೆ ತೆಗೆಯುವಂತದ್ದು. ಹಾಗೆ ನಿಮಗೆ ಇದು 4K ಮತ್ತೆ 8K video ಕೂಡ ಸಪೋರ್ಟ್ ಮಾಡುವಂತ ಒಂದು ಪ್ರಾಜೆಕ್ಟರ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ಹೈಫೈ ಸೌಂಡ್ ಬೇಸ್ ಕೂಡ ಇದರಲ್ಲೇ ಇರುವಂತದ್ದು. ಹಾಗೆ ನಿಮಗೆ ಲಾರ್ಜೆಸ್ಟ್ ಸ್ಕ್ರೀನ್, ಹಾಗೆ ನಿಮ್ಗೆ ಅವಾಗಲೇ ಹೇಳಿರೋ ಪ್ರಕಾರ ನಿಮ್ಗೆ ಇದು ಮ್ಯಾಕ್ಸಿಮಮ್ ಅಂದ್ರೆ ಮಿನಿಮಮ್ 50 ಇಂಚಸ್ ಇಂದ ನೀವು ಮ್ಯಾಕ್ಸಿಮಮ್ 300 ಇಂಚಸ್ ವರೆಗೂ ನೀವು ಇದನ್ನ ದೊಡ್ಡದಾಗಿ ಮಾಡ್ಕೊಳ್ಳುವಂತ ಒಂದು ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಇವಾಗ ನಾನು ಬಾಕ್ಸ್ ಕೂಡ ಓಪನ್ ಮಾಡುವ ದೃಶ್ಯವನ್ನು ಕೂಡ ನೋಡ್ಕೊಳ್ಬಹುದು. ನೀವು ಡೈರೆಕ್ಟ್ ಆಗಿ ಓಪನ್ ಮಾಡ್ತಿದ್ದಾಗೆ ನಿಮಗೆ ಒಂದು ಥರ್ಮಾಕೋಲ್ ಅಲ್ಲಿ ನಿಮಗೆ ಪ್ರೊಜೆಕ್ಟ್ ಇರುವಂತದ್ದು ಕಂಡು ಬರುತ್ತೆ. ಸೊ ಹಾಗೆ ಅದನ್ನ ನಿಮಗೆ ರಿಮೂವ್ ಕೂಡ ಮಾಡ್ತಿದ್ದೀನಿ. ಒಂಥರ ಹೆವಿ ವೇಟ್ ಇದೆ ಕೈಯಲ್ಲಿ, ಆದ್ರೆ ನೀವು ಈಸಿಯಾಗಿ ಇದನ್ನ ಎಲ್ಲಿ ಬೇಕಾದ್ರೂ ನೀವು ಆರಾಮಾಗಿ ಇದನ್ನ ಕ್ಯಾರಿ ಕೂಡ ಮಾಡ್ಕೊಂಡು ಹೋಗ್ಬೋದು, ಅಷ್ಟೊಂದು ಕಾಂಪ್ಯಾಕ್ಟ್ ಆಗಿರುವಂತದ್ದು. ಅದು ಬಿಟ್ಟರೆ ನಿಮಗೆ ಬೇರೆ ಏನಿದೆ ಅಂತ ನೋಡೋದಾದ್ರೆ ಒಂದು ವೈಟ್ ಕಲರ್ ಇದರಲ್ಲೇ ಒಂದು ಬಾಕ್ಸ್ ಇರುವಂತದ್ದು. ಅಂದ್ರೆ ಇದರಲ್ಲಿ ಆಕ್ಸೆಸರೀಸ್ ಅಂದ್ರೆ ಬೇಕಾಗಿರುವಂತಹ ಒಂದಷ್ಟು ಆಕ್ಸೆಸರೀಸ್ ಇರುವಂತದ್ದು ಏನಿದೆ ಅಂತ ನೋಡ್ಕೊಂಡ್ ಬರೋದಾದ್ರೆ ಒಂದು ರಿಮೋಟ್ಸ್ ಕೂಡ ಇರುವಂತದ್ದು. ಸೊ ರಿಮೋಟ್ ಇಂದ ಕಂಟ್ರೋಲ್ ಮಾಡೋದಕ್ಕೋಸ್ಕರ. ಅದು ಬಿಟ್ರೆ ನಿಮಗೆ ಎರಡು 3D glass ಕೂಡ ಇರುವಂತದ್ದು, ಅಂದ್ರೆ 3D film ಹಾಕೊಂಡು ಕೂಡ ನೋಡ್ಕೊಳ್ಳುವಂತಹ ಒಂದು ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇದರಲ್ಲಿ ಒಂದು ಪವರ್ ಕೇಬಲ್ಸ್ ಕೂಡ ಕೊಟ್ಟಿರುವಂತದ್ದು. ಪವರ್ ಕೇಬಲ್ ಹೆವಿ ಒಂದು ಕ್ವಾಲಿಟಿ ಇರುವಂತದ್ದು. ಅದು ಬಿಟ್ಟರೆ ನಿಮಗೆ ಇದರಲ್ಲಿ ಒಂದು ಚಿಕ್ಕದಾಗಿ ಒಂದು ಕ್ಲಾತ್ ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ನೀವು ಲೆನ್ಸ್ ನ ಕ್ಲೀನ್ ಮಾಡೋಕ್ಕೋಸ್ಕರ ಒಂದು ಸ್ಮೂತ್ ಆಗಿರುವಂತಹ ಒಂದು ಕ್ಲಾತ್ಸ್ ಕೂಡ ಇರುವಂತದ್ದು. ಅದು ಬಿಟ್ಟರೆ ನಿಮಗೆ ಒಂದು HDMI ports ಕೂಡ, ಅಂದ್ರೆ ಕೇಬಲ್ಸ್ ಕೂಡ ಇರುವಂತದ್ದು. ಅಂದ್ರೆ ನಿಮ್ಮ ಮನೆಯಲ್ಲಿರುವಂತದ್ದು ಏನಾದ್ರು ಸೆಟಪ್ ಬಾಕ್ಸ್ ಏನಿದ್ರೆ ಡೈರೆಕ್ಟ್ ಆಗಿ ಇದು ಕನೆಕ್ಷನ್ ಕೊಟ್ಕೊಂಡು ನೀವು ಟಿವಿ ತರ ಅಂದ್ರೆ ಒಂದು 300 ಇಂಚಸ್ ಅಷ್ಟು ದೊಡ್ಡದಾಗಿ ಕೂಡ ನೋಡ್ಕೊಳ್ಬಹುದು. ಅಂದ್ರೆ 300 ಇಂಚಸ್ ಅಲ್ಲ, ನಿಮ್ಮ ಗೋಡೆ ಎಷ್ಟು ಇದೆಯೋ ನಿಮ್ಮ ಮನೆಯಲ್ಲಿ ಅಷ್ಟು ಆಗಿ ನೀವು ದೊಡ್ಡದಾಗಿ ಮಾಡ್ಕೋಬಹುದು. ಅಂದ್ರೆ ಮ್ಯಾಕ್ಸ್ ಮಿನಿಮಮ್ ನಿಮಗೆ 50 ಇಂಚಸ್ ಇಂದ ಒಂದು 300 ಇಂಚಸ್ ಅಷ್ಟು ದೊಡ್ಡದಾಗಿ ಮಾಡ್ಕೋಬಹುದು. ಅದಷ್ಟೇ ಅಲ್ಲ, ಇದಕ್ಕೆ ಅಡ್ಜಸ್ಟೇಬಲ್ ಒಂದು ಎರಡು ಸ್ಕ್ರೂಗಳು ಕೂಡ ಇರುವಂತದ್ದು. ಈ ಪ್ರೊಜೆಕ್ಟರ್ ನೀವು ಗಮನಿಸಬಹುದು, ಒಂದು ಕಾಂಪ್ಯಾಕ್ಟ್ ಆಗಿ ನಿಮಗೆ ರೆಡಿ ಮಾಡಿರುವಂತದ್ದು. ನಿನಗೊಂದು ತುಂಬಾ ಯೂನಿಕ್ ಆಗಿ ಡಿಸೈನ್ಸ್ ನಲ್ಲಿ ಒಂಥರ ರೆಡಿ ಆಗಿರುವಂತಹ ಒಂದು ಪ್ರೊಜೆಕ್ಟರ್ ಅನಿಸ್ತು. ಸೊ ನೋಡ್ಬೋದು ನೀವು ಯಾವ ತರ ಒಂದು ಪ್ರೊಜೆಕ್ಟರ್ ಇದೆ ಅಂತ ಒನ್ ಬೈ ಒನ್ ತಿಳ್ಕೊಂಡು ಹೋಗೋಣ. ಹಾಗೆ ಇದರಲ್ಲಿ ಏನೇನು ಸ್ಪೆಷಾಲಿಟಿಗಳಿದೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಮೊದಲಿಗೆ ನೀವು ನೋಡ್ತಾ ಇರ್ಬೋದು ಪ್ರೊಜೆಕ್ಟರ್ ನಿಮಗೆ ಈ ರೀತಿಯಾಗಿ ಕಾಣಿಸುವಂತದ್ದು. ಹಾಗೆ ನೀವು ಫ್ರಂಟ್ ಸೈಡ್ ವಿಚಾರಕ್ಕೆ ಬಂದ್ರೆ Tonzo ಕಂಪ್ನಿದು ಒಂದು ಲೋಗೋ ಕೂಡ ಇರುವಂತದ್ದು. ಅಷ್ಟೇ ಅಲ್ಲ, ನಿಮಗೆ ಸೊ ಸೈಡ್ ಅಲ್ಲಿ ನೋಡ್ಬೋದು ನೀವು ಆಟೋ ಫೋಕಸ್ಗೋಸ್ಕರ ಎರಡು ಕ್ಯಾಮ್ರಾ ಕೂಡ ಇರುವಂತದ್ದು ಗುರು. ಅಂದ್ರೆ ನೀವು ಇದನ್ನ ಅಡ್ಜಸ್ಟ್ ಮಾಡುವಾಗೆ ಇಲ್ಲ, ನೀವು ಎಷ್ಟು ಬೇಕೋ ಅಷ್ಟು ಗೋಡೆಗೆ ತಕ್ಕಂತೆ ಇದು ಅಡ್ಜಸ್ಟ್ ಮಾಡ್ಕೊಳ್ಳೋ ಒಂದು ಸಾಮರ್ಥ್ಯನ ಹೊಂದಿರುವಂತ ಒಂದು ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ಇಲ್ಲಿ ಸ್ಲೈಡಿಂಗ್ ಕೂಡ ಒಂದು ಓಪನ್ ಆಗಿರುವಂತಹ ಒಂದು ಡೋರ್ ಕೂಡ ಇರುವಂತದ್ದು. ಅಂದ್ರೆ ನೀವು ಪವರ್ ಕನೆಕ್ಷನ್ ಕೊಟ್ಟು ಜಸ್ಟ್ ಆನ್ ಮಾಡಿದ್ರೆ ಸಾಕು, ನಿಮ್ಗೆ ಆಟೋಮೆಟಿಕ್ ಆಗಿ ನಿಮಗೆ ಓಪನ್ ಆಗುತ್ತೆ. ಸೊ ಅದನ್ನ ಪ್ರಾಕ್ಟಿಕಲ್ ಅಲ್ಲಿ ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ನಿಮಗೆ ಕೆಲವೊಂದಷ್ಟು ಬಟನ್ಸ್ ಕೂಡ ನಿಮ್ಗೆ ಇಲ್ಲಿರುವಂಥದ್ದು. ಅಂದ್ರೆ ಓಕೆ ಬಟನ್ಸ್ ಆಗಿರಲಿ, ಮತ್ತೆ ನಿಮಗೆ ಲೆಫ್ಟ್ ರೈಟ್ ಆಗಿರಲಿ, ಇಲ್ಲೇ ನೀವು ಆಫ್ ಆನ್ ಕೂಡ ಮಾಡ್ಕೊಳ್ಳುವಂಥದ್ದು. ಸೊ ಹಾಗೆ ನಿಮಗೆ ಈ ಕಡೆ ಬಂದ್ಬಿಟ್ರೆ ನಿಮಗೆ ಒಂದು 5 ವ್ಯಾಟ್ನ ಒಂದು ಸ್ಪೀಕರ್ ಕೂಡ ಇರುವಂಥದ್ದು. ಅಂದ್ರೆ ಹೈ ಫೈ ಸ್ಪೀಕರ್ ಕೂಡ ಇರುವಂಥದ್ದು. ಸೊ ಇದೇನಾದ್ರೂ ಒಂದು ಥಿಯೇಟರ್ ತರ ನೀವು ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡ್ತೀರಾ ಅಂದ್ರೆ ಎಕ್ಸ್ಟ್ರಾ ಇದಕ್ಕೆ ಬ್ಲೂಟೂತ್ ಆಪ್ಷನ್ಸ್ ಕೂಡ ಇರುತ್ತೆ. ಅಂದ್ರೆ ನಿಮ್ಮ ಮನೇಲಿ ನಾವು ಹೋಮ್ ಥಿಯೇಟರ್ ಕೂಡ ಇದೆ ಕನೆಕ್ಷನ್ ಮಾಡ್ಕೊಂಡ್ರೆ ಹಬ್ಬ ನಿಜಕ್ಕೂ ಒಂಥರ ಥಿಯೇಟರ್ ಅಲ್ಲೇ ಕೂತಿರೋ ತರ ಫೀಲ್ ಆಗುತ್ತೆ. ಸೊ ಅದು ಬಿಟ್ಟರೆ ನಿಮಗೆ ಕೆಲವೊಂದಷ್ಟು ಪೋರ್ಟ್ಸ್ ಕೂಡ ಇರುವಂಥದ್ದು. ಏನಪ್ಪಾ ಅಂದ್ರೆ AV ports ಕೂಡ ಇರುವಂಥದ್ದು. ಹಾಗೆ ನಿಮಗೆ ಹೆಡ್ಫೋನ್ ಜಾಕ್ ಕೂಡ ಇರುವಂಥದ್ದು. ಹಾಗೆ HDMI 1 ಮತ್ತೆ HDMI 2 ಕೂಡ ಇರುವಂಥದ್ದು ಗುರು. ನಿಜಕ್ಕೂ ಒಂಥರ ಸೂಪರ್ ಅಂತ ಹೇಳ್ಬೋದು. ಅಂದ್ರೆ ನಿಮ್ಮ ಮನೆ ಏನಾದ್ರು ಸೆಟಪ್ ಬಾಕ್ಸ್ ಕೂಡ ನೀವು ಇದರಲ್ಲಿ ಕನೆಕ್ಟ್ ಮಾಡ್ಬೋದು. ಅದರಲ್ಲಿ ಎರಡೆರಡು ಪೋರ್ಟ್ಸ್ ಕೂಡ ಇರುವಂಥದ್ದು. ಸೊ ಒಂಥರ ಯೂನಿಕ್ ಆದ ವಿಷಯ. ಅದು ಬಿಟ್ಟರೆ ನಿಮಗೆ USB ಕೂಡ ಇರುವಂಥದ್ದು. ಅಂದ್ರೆ ನಿಮ್ಮ ಮನೆಯಲ್ಲಾದ್ರು ಪೆನ್ ಡ್ರೈವ್ ಮತ್ತೆ ಚಿಪ್ ಏನಾದ್ರು ಹಾಕೊಂಡು ಕೂಡ ನೀವು ಅದರಲ್ಲಿರುವಂಥ ಡಾಟಾನು ಕೂಡ ದೊಡ್ಡ ಸ್ಕ್ರೀನ್ ಅಲ್ಲಿ ಕೂಡ ನೋಡ್ಕೋಬಹುದು. ಸೊ ಹಾಗೆ ನೀವು ಇನ್ನು ಬ್ಯಾಕ್ ಸೈಡ್ ವಿಚಾರಕ್ಕೆ ಬರೋದಾದ್ರೆ ಇಲ್ಲೂ ಕೂಡ ಒಂದು ನೀವು RJ ಒಂದು ಪೋರ್ಟ್ಸ್ ಕೂಡ ಇರುವಂಥದ್ದು. ಇಂಟರ್ನೆಟ್ ಕೇಬಲ್ ಡೈರೆಕ್ಟ್ ಆಗಿ ಕೂಡ ಹಾಕೊಂಡು ಕೂಡ ನೀವು ಆರಾಮಾಗಿ ಇದರಲ್ಲಿ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಯಾವುದೇ ಒಂದು OTT ಆ್ಯಪ್ಗಳನ್ನು ಆರಾಮಾಗಿ ನೋಡ್ಕೋಬಹುದು. ಹಾಗೆ ಹಿಂದ್ಗಡೆನೂ ಕೂಡ ನಿಮಗೆ ಒಂದಷ್ಟು ಡಸ್ಟ್ ಪ್ರೂಫ್ಗೋಸ್ಕರ ಒಂದಷ್ಟು ಇದನ್ನು ಕೊಟ್ಟಿರುವಂಥದ್ದು. ಸೊ ಅದು ಬಿಟ್ಟರೆ ನಿಮಗೆ ಈ ಕಡೆ ನೋಡೋದಾದ್ರೆ ನಿಮಗೆ ಕೇಬಲ್ ಅಂದ್ರೆ ನಿಮ್ಮ ಪವರ್ ಒಂದು ಕೇಬಲ್ಗೋಸ್ಕರ ಒಂದು ಅಡಾಪ್ಟರ್, ಒಂದು ಸಾಕೆಟ್ ಕೂಡ ಕೊಟ್ಟಿರುವಂತದ್ದು. ಪ್ರಾಜೆಕ್ಟ್ ಅಲ್ಲಿ ಎರಡು ಅಡ್ವಾಂಟೇಜ್ ಆಪ್ಷನ್ಸ್ ಕೂಡ ಇರುವಂತದ್ದು. ಏನಪ್ಪಾ ಅಂದ್ರೆ ಇದರಲ್ಲಿ ನಿಮಗೆ ಆಟೋ ಸ್ಲೈಡಿಂಗ್ ಇರುವಂತದ್ದು ಗುರು. ನಿಜಕ್ಕೂ ಒಂಥರ ಪ್ರೀಮಿಯಂ ಒಂದು ಆಪ್ಷನ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಆನ್ ಮಾಡಿದಾಗ ನಿಮಗೆ ಆಟೋಮೆಟಿಕ್ ಆಗಿ ನಿಮಗೆ ಓಪನ್ ಆಗುತ್ತೆ, ಆಫ್ ಮಾಡಿದಾಗ ಆಟೋಮೆಟಿಕ್ ಆಗಿ ಕ್ಲೋಸ್ ಆಗುತ್ತೆ. ಆ ತರ ಆಗೋದ್ರಿಂದ ನಿಮಗೆ ಲೆನ್ಸ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಪ್ರಾಕ್ಟಿಕಲ್ ಆಗಿ ನೋಡ್ಬೋದು ನೀವು. ನಾನು ಜಸ್ಟ್ ಆನ್ ಮಾಡ್ತೀನಿ, ನಿಮಗೆ ಆಟೋ ನಿಮಗೆ ಸ್ಲೈಡಿಂಗ್ ಯಾವ ತರ ಓಪನ್ ಆಗುತ್ತೆ ಅನ್ನೋದನ್ನು ಕೂಡ ನೀವು ನೋಡ್ಕೊಳ್ಬಹುದು. ಸೊ ನೋಡ್ಬೋದು ಗುರು, ನಿಜವಾಗ್ಲೂ ಒಂಥರ ಯೂನಿಕ್ ಆದ ಒಂದು ಆಪ್ಷನ್ ಅಂತ ಹೇಳ್ಬೋದು. ಡೈರೆಕ್ಟ್ ಆಗಿ ನಿಮಗೆ ಸ್ಲೈಡಿಂಗ್ ಓಪನ್ ಆಗುತ್ತೆ. ಹಾಗೆ ನಾನು ಸೊ ನೋಡೋಣ, ಇವಾಗ ಆಟೋಮೆಟಿಕ್ ಆಗಿ ನಿಮಗೆ ಆಫ್ ಕೂಡ ಮಾಡ್ತೀನಿ. ಆಟೋಮೆಟಿಕ್ ಆಗಿ ನಿಮಗೆ ಸ್ಲೈಡಿಂಗ್ ಡೋರ್ ನಿಮಗೆ ಯಾವ ತರ ಒಂದು ಕ್ಲೋಸ್ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡ್ಬೋದು ನೀವು. ಕರೆಕ್ಟ್ ಆಗಿ ಇದನ್ನ ನಾನು ಇವಾಗ ಗೋಡೆ ಮೇಲೆ ಬಿಟ್ಟು ಕೂಡ ನಿಮಗೆ ತೋರಿಸಿ ಅಂದ್ರೆ ಇದ್ರ ಕ್ವಾಲಿಟಿ ಯಾವ ತರ ಬರುತ್ತೆ, ಹಾಗೆ ಇದನ್ನ ಯಾವ ತರ ಯೂಸ್ ಮಾಡಬೇಕು ಅನ್ನೋದನ್ನ ಕಂಪ್ಲೀಟ್ ಆದ ಮಾಹಿತಿನ ಈ ವಿಡಿಯೋದಲ್ಲಿ ತಿಳ್ಕೊಂಬೋಣ. ಅಷ್ಟೇ ಅಲ್ಲ, ಇದು ಫುಲ್ ಆಂಡ್ರಾಯ್ಡ್ ಆಗಿರೋದ್ರಿಂದ ನಿಮಗೆ ಇದರಲ್ಲಿ ಎಲ್ಲ ಆಪ್ಷನ್ಸ್ಗಳು ನೀವು ಮೊಬೈಲ್ ರೀತಿಯಾಗಿ ಯೂಸ್ ಮಾಡುವಂತ ಒಂದು ಸಾಮರ್ಥ್ಯನ ಈ ಪ್ರಾಜೆಕ್ಟರ್ ಹೊಂದಿದೆ ಅಂತ ಹೇಳ್ಬೋದು. ಬನ್ನಿ, ಇದನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನಿಮಗೆ ಗೋಡೆ ಮೇಲೆ ನಾನು ಇವಾಗ ಯಾವ ತರ ಬರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅದು ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ಅಂದ್ರೆ ವೈಟ್ ಗೋಡೆ ಮೇಲೂ ಕೂಡ ನಿಮಗೆ ತುಂಬಾನೇ ಚೆನ್ನಾಗಿ ಕಾಣಿಸುವಂತ ಒಂದು ಪ್ರಾಜೆಕ್ಟರ್ ಅಂತ ಹೇಳ್ಬೋದು. ಸೊ ನಾನು ಕೂಡ ಇವಾಗ ಇದನ್ನ ಒಂದು 150 ಇಂಚಸ್ ಅಷ್ಟು ಒಂದು ಗೋಡೆ ಮೇಲೆ ನಿಮಗೆ ಯಾವ ತರ ಕಾಣಿಸುತ್ತೆ ಅನ್ನೋದನ್ನು ಕೂಡ ಡೈರೆಕ್ಟ್ ಆಗಿ ನಿಮಗೆ ಲೈವ್ ಅಲ್ಲಿ ತೋರಿಸ್ಕೊಡ್ತೀನಿ. ಈ ಪ್ರಾಜೆಕ್ಟರ್ನ ಒಂದು ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಇದು ಬಂದ್ಬಿಟ್ಟು ನಿಮಗೆ ಫುಲ್ HD ಅಂದ್ರೆ 1080 ಪಿಕ್ಸೆಲ್ಸ್ ಅಲ್ಲಿ ನೇಟಿವ್ ಪಿಕ್ಸೆಲ್ಸ್ ಅಲ್ಲಿ ತೆಗೆಯುವಂಥದ್ದು. ಹಾಗೆ ನಿಮಗೆ ಇದು 8K ಮತ್ತೆ 4K ಕೂಡ ಸಪೋರ್ಟ್ ಮಾಡುವಂತ ಒಂದು ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಹಾಗೆ ಕೂಡ ನಿಮಗೆ ಆಟೋ ಸ್ಲೈಡಿಂಗ್ ಮತ್ತೆ ಆಟೋ ಕೀಸ್ಟೋನ್ ಹೊಂದಿರೋದ್ರಿಂದ ನಿಮಗೆ ಅಡ್ಜಸ್ಟ್ಮೆಂಟ್ಗೆ ಯಾವುದೇ ಒಂದು ಕೊರತೆ ಇಲ್ಲ ಅಂತ ಹೇಳ್ಬೋದು. ಅಂದ್ರೆ ಅದಾಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೊಂಡ್ಬಿಡುತ್ತೆ. ಹಾಗೆ ನೀವು ಇಲ್ಲಿ ಗಮನಿಸಬಹುದು, ನಾನು ಇವಾಗ ನಿಮಗೆ ತೋರಿಸ್ತಾ ಅಂತಿರುವುದು 150 ಇಂಚಸ್ ಅಷ್ಟು ದೊಡ್ಡದಾಗಿರುವಂತಹ ಒಂದು ಸ್ಕ್ರೀನ್ ಕ್ವಾಲಿಟಿಯಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಪ್ರಾಜೆಕ್ಟ್ ನಿಮಗೆ ಮ್ಯಾಕ್ಸಿಮಮ್ 50 ಇಂಚಸ್ ಇಂದ ನೀವು 300 ಇಂಚಸ್ ಗಳಷ್ಟು ದೊಡ್ಡದಾಗಿ ಮಾಡ್ಕೋಬಹುದು. ಬಟ್ ನಮ್ಮ ಒಂದು ಗ್ಯಾಪ್ ಅಂದ್ರೆ ನಮ್ಮ ಒಂದು ಸ್ಪೇಸ್ ನಿಮಗೆ 150 ಇಂಚಸ್ ಅಷ್ಟು ದೊಡ್ಡದಿರೋದ್ರಿಂದ ನಿಮಗೆ ಮ್ಯಾಕ್ಸಿಮಮ್ ಆಗಿ ನಾನು ಇವಾಗ 150 ಇಂಚಸ್ ಅಲ್ಲಿ ನಿಮಗೆ ಕ್ವಾಲಿಟಿನ ನಿಮಗೆ ತೋರಿಸ್ತಾ ಇರುವಂತದ್ದು. ಸೊ ಹಾಗೆ ನಿಮ್ಮ ಮನೆ ಏನಾದರೂ ಒಂದು ಸ್ವಲ್ಪ ದೊಡ್ಡದಾಗಿ ಇದ್ಕೊಂಡು ನೀವು 300 ಇಂಚಸ್ ಅಷ್ಟು ಕೂಡ ದೊಡ್ಡದಾಗಿ ಮಾಡ್ಕೊಳ್ಬಹುದು ಈ ಒಂದು ಪ್ರೊಜೆಕ್ಟರ್. ಯಾಕಂದ್ರೆ ಇದು ಒಂದು 4K supported ಆಗುವಂತ ಒಂದು ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಹಾಗೆ ಇದರಲ್ಲಿ ಏನೆಲ್ಲ ಫೀಚರ್ಸ್ ಬರುತ್ತೆ, ಹಾಗೆ ಇದು ವಿಡಿಯೋ ಕ್ವಾಲಿಟಿ ಯಾವ ತರ ಬರುತ್ತೆ ಅನ್ನೋದನ್ನು ಕೂಡ ಕೊನೆವರೆಗೂ ನೋಡ್ತಾ ಇರಿ. ಹಾಗೆ ನೀವು ನೋಡ್ಬೋದು ಮೆನು ನಿಮಗೆ ಈ ತರ ಬರುವಂತದ್ದು. ಅಂದ್ರೆ ಸೇಮ್ ಆಗಿ ನಿಮ್ಮ ಮನೆಯಲ್ಲಿರುವಂತ ಒಂದು ಸ್ಮಾರ್ಟ್ ಟಿವಿ ಯಾವ ತರ ಬರುತ್ತೋ ಅದೇ ರೀತಿನೇ ಮೆನು ಇರುವಂತದ್ದು. ಹಾಗೆ ಬಂದ್ರೆ ನಿಮಗೆ ಕೆಲವೊಂದಷ್ಟು ಅಪ್ಲಿಕೇಶನ್ ಅಂದ್ರೆ ಯೂಟ್ಯೂಬ್ ಕೂಡ ಓಪನ್ ಮಾಡಬಹುದು. ಹಾಗೆ ನಿಮಗೆ ನೆಟ್ಫ್ಲಿಕ್ಸ್ ಆಗಿರ್ಲಿ, ಪ್ರತಿಯೊಂದನ್ನು ಒಂದಷ್ಟು ಆಪ್ಗಳು ಕೂಡ ನಿಮಗೆ ಗಮನಿಸ್ತಾ ಇರ್ಬೋದು. ಅಮೆಝಾನ್ ಪ್ರೈಮ್ ಆಗಿರ್ಲಿ, ಹಾಗೆ ನಿಮಗೆ ಕೆಳಗಡೆ ಬಂದ್ರೆ ಕ್ರಿಕ್ ಬಸ್ ಆಗಿರ್ಲಿ, ಅಮೆಝಾನ್ ಪ್ರೈಮ್ ಆಗಿರ್ಲಿ, ಪ್ರತಿಯೊಂದು ಒಂದು ಅಪ್ಲಿಕೇಶನ್ಸ್ ಕೂಡ ಇದರಲ್ಲಿ ಇನ್ಬಿಲ್ಟ್ ಆಗಿ ಇರುವಂತದ್ದು. ಹಾಗೆ ನಿಮಗೆ ಇದರಲ್ಲಿ ಬ್ರೌಸರ್ ಅಂದ್ರೆ ನಿಮ್ಮ ಒಂದು ಗೂಗಲ್ ಅಲ್ಲಿ ಏನು ಬ್ರೌಸ್ ಮಾಡ್ತೀರಲ್ಲ, ಬ್ರೌಸ್ ಮಾಡಿ ಇಂಟರ್ನೆಟ್ ಕೂಡ ಯೂಸ್ ಮಾಡ್ಬೋದು. ಹಾಗೆ ಮಿರಾಕ್ಯಾಟ್ ಸಹ ಯೂಸ್ ಮಾಡ್ಬೋದು. ಅಂದ್ರೆ ನಿಮ್ಮ ಮೊಬೈಲ್ ಅಲ್ಲಿ ಇರುವಂತಹ ಸ್ಕ್ರೀನ್ ನ ನೀವು ಇಲ್ಲಿ ದೊಡ್ಡದಾಗಿ ಮಾಡಿಕೊಂಡು ಟ್ಯೂಷನ್ ಮತ್ತೆ ನಿಮ್ಮ ಮಕ್ಕಳಿಗೆ ಏನಾದರೂ ಸೆಮಿನಾರ ಅಥವಾ ನಿಮ್ಮ ಬಿಸ್ನೆಸ್ ಪರ್ಪಸ್ಗೆ ಕೂಡ ಹೆಲ್ಪ್ ಆಗುವಂತ ಒಂದು ಅಪ್ಲಿಕೇಶನ್ಸ್ ಇದರಲ್ಲಿ ಇರುವಂತದ್ದು. ಹಾಗೆ ನೀವು ಇದನ್ನ ಆಪಲ್ ಮೊಬೈಲ್ಸ್ ಇಂದಾನು ಕನೆಕ್ಟ್ ಮಾಡ್ಕೋಬಹುದು. ಅದು ಅಷ್ಟೇ ಅಲ್ಲ, ನಿಮ್ಗೆ ಇಲ್ಲಿ ಕೆಳಗಡೆ ಬಂದ್ರೆ ಕೆಲವೊಂದಷ್ಟು ಅಪ್ಲಿಕೇಶನ್, ಸುಮಾರು ಒಂದು ಅಪ್ಲಿಕೇಶನ್ಸ್ ಇರುವಂತದ್ದು. ಹಾಗೆ ಸೆಟ್ಟಿಂಗ್ ನ ವಿಚಾರಕ್ಕೆ ಬರೋದಾದ್ರೆ ನೋಡ್ಬೋದು, ಇದರಲ್ಲಿ ವೈಫೈ ಕೂಡ ಇರುವಂತದ್ದು. ಅಂದ್ರೆ ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಇಂದನೂ ಕೂಡ ನೀವು ಇದನ್ನ ಕನೆಕ್ಟ್ ಮಾಡ್ಕೊಂಡು ಆರಾಮವಾಗಿ ಇಂಟರ್ನೆಟ್ ಕೂಡ ಯೂಸ್ ಮಾಡಬಹುದು. ಆರಾಮಾಗಿ OTT ಆಪ್ಗಳನ್ನು ಕೂಡ ನೀವು ಇದರಲ್ಲಿ ನೋಡಬಹುದು. ಹಾಗೆ ವೈಫೈ ವಿಚಾರಕ್ಕೆ ಬರೋದಾದ್ರೂ ನೋಡ್ಬೋದು, ಕೆಲವೊಂದಷ್ಟು ವೈಫೈ ಕೂಡ. ಇನ್ನು ಅದು ಬಿಟ್ರೆ ನಿಮಗೆ BT setting ಅಂದ್ರೆ ಬ್ಲೂಟೂತ್ ಸೆಟ್ಟಿಂಗ್ಸ್ ಕೂಡ ಇರುವಂತದ್ದು. ಸೊ ಯಾವುದೇ ಒಂದು ವೈರಿಂಗ್ ಕನೆಕ್ಷನ್ ಇಲ್ಲದಲೇ ನೀವು ನಿಮ್ಮ ಮನೆಯಲ್ಲಿರುವಂತಹ ಹೋಮ್ ಥಿಯೇಟರ್ನ ಡೈರೆಕ್ಟ್ ಆಗಿ ಇದಕ್ಕೆ ಕನೆಕ್ಟ್ ಮಾಡಬಹುದು. ಸೊ ಬ್ಲೂಟೂತ್ ಸಹಾಯದಿಂದ, ಅಂದ್ರೆ ಬ್ಲೂಟೂತ್ ಬಂದ್ಬಿಟ್ಟು 5.1 ಬ್ಲೂಟೂತ್ ಇರೋದ್ರಿಂದ ನಿಮಗೆ ತುಂಬಾ ಫಾಸ್ಟ್ ಆಗಿ ನಿಮಗೆ ಇದು ಕನೆಕ್ಟ್ ಆಗುವಂಥದ್ದು. ಹಾಗೆ ಪ್ರೊಜೆಕ್ಷನ್ ಇಮೇಜ್ ಸೆಟ್ಟಿಂಗ್ಸ್ ಅಲ್ಲಿ ಬಂದ್ರೆ ನೀವು ಅಂದ್ರೆ ನಿಮಗೆ ಎಷ್ಟು ದೊಡ್ಡದು ಬೇಕು ಅಂದ್ರೆ ನಿಮ್ಮ ಸ್ಕ್ರೀನಿಗೆ ತಕ್ಕಂತೆ ನೀವು ಇಲ್ಲಿದ್ನ ಸೆಟ್ಟಿಂಗ್ನ ಮಾಡ್ಕೋಬಹುದು. ಅದಷ್ಟೇ ಅಲ್ಲ, ನಿಮಗೆ ಇಲ್ಲಿ ಕೂಡ ನೀವು ನೋಡ್ಬೋದು. ಸೊ ಹಾಗೆ ನಿಮಗೆ ಆಟೋ ಫೋಕಸ್ ಕೂಡ ಇರುವಂತದ್ದು, ಮ್ಯಾನ್ಯುವಲ್ ಅಲ್ಲೂ ಕೂಡ ನೀವು ಮಾಡ್ಕೋಬಹುದು. ಹಾಗೆ ಇದನ್ನ ನೀವು ಆಟೋಮೆಟಿಕ್ ಕೂಡ ಇಟ್ಕೋಬಹುದು. ಹಾಗೆ ನೀವು ಝೂಮಿಂಗ್ ಆಪ್ಷನ್ ಬಂದ್ರೆ ನಿಮಗೆ ಸ್ಕ್ರೀನ್ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದಾಗಿ ನೀವು ಇದನ್ನ ಮಾಡ್ಕೋಬಹುದು. ಸೊ ನೋಡ್ಬೋದು ನೀವು ಎಷ್ಟು ಚಿಕ್ಕದಾಗೂ ಕೂಡ ಮಾಡ್ಕೋಬಹುದು. ಮ್ಯಾಕ್ಸಿಮಮ್ ನಿಮಗೆ 50 ಇಂಚಸ್ ಇಂದ ನಿಮಗೆ ಮಿನಿಮಮ್ 300 ಇಂಚಸ್ ವರೆಗೂ ನೀವು ಇದನ್ನ ದೊಡ್ಡದಾಗಿ ಕೂಡ ಮಾಡ್ಕೊಳ್ಬಹುದು. ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಪ್ರಾಕ್ಟಿಕಲ್ ಆಗಿ ತೋರ್ಸೋಕ್ಕೋಸ್ಕರ ನಾನು ಇದರಲ್ಲಿ ಜಿಯೋ ಸೆಟಪ್ ಬಾಕ್ಸ್ ಕೂಡ ಅಳವಡಿಸಿದೆ. ಅಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಸೆಟಪ್ ಬಾಕ್ಸ್ನು ಕೂಡ ಇದರಲ್ಲಿ ನೀವು ಅಟ್ಯಾಚ್ ಮಾಡಿಬಿಟ್ಟು ಕೂಡ ನೀವು ಸೊ ನಿಮ್ಮ ಸೀರಿಯಲ್ಗಳಾಗಿರ್ಲಿ, ನಿಮ್ಮ ಮೂವಿಗಳಾಗಲಿ ಆರಾಮವಾಗಿ ಒಂದು ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡ್ತಾ ಒಂದು ಎಂಜಾಯ್ ಕೂಡ ಮಾಡ್ಕೋಬಹುದು. ಬನ್ನಿ ಈಗ DTH connection work ಯಾವ ತರ ಆಗುತ್ತೆ ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ನೀನು ಸೆಟಪ್ ಬಾಕ್ಸ್ ಕೂಡ ನಾನು ಇದಕ್ಕೆ ಕನೆಕ್ಷನ್ ಮಾಡಿದ್ದೀನಿ. ಸೆಟಪ್ ಬಾಕ್ಸ್ ನಿಮಗೆ ಆನ್ ಮಾಡ್ತಾ ನಿಮಗೆ ಒಂದು ಬಟನ್ಸ್ ಇರುತ್ತೆ ಸ್ಕ್ವೇರ್ ಅಂತ. ಸೊ ಅದನ್ನ ಯೂಸ್ ಮಾಡ್ಬಿಟ್ಟು ನೀವು HDMI 2 ಅಂದ್ರೆ HDMI 1ಗೂ ಕೂಡ ನೀವು ಕನೆಕ್ಟ್ ಮಾಡ್ಕೋಬಹುದು, HDMI 2ಗೂ ಕೂಡ ಕನೆಕ್ಟ್ ಮಾಡ್ಕೋಬಹುದು. HDMI 2 ಅನ್ನು ಪ್ರೆಸ್ ಮಾಡಿದ್ರೆ ಸಾಕು, ನಿಮ್ಮ DTH ಕೂಡ ನಿಮಗೆ ಓಪನ್ ಆಗುವಂಥದ್ದು. ಕ್ವಾಲಿಟಿ ನೋಡ್ಬೋದು ಗುರು, ನಿಜವಾಗ್ಲೂ ಒಂಥರ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಕ್ವಾಲಿಟಿ ನಿಮಗೆ ಬೇರೆ ಮಾತೇ ಇಲ್ಲ, ಅಷ್ಟೊಂದು ಕ್ವಾಲಿಟಿಯಾಗಿ ಬರುವಂಥದ್ದು. ಹಾಗೆ ನಾನು ಜಿಯೋ ಸೆಟಪ್ ಬಾಕ್ಸ್ ಕೂಡ ನಾನು ಇದರ ಇವಾಗ ಹಾಕಿರೋದ್ರಿಂದ ಜಿಯೋ ಸೆಟಪ್ ಬಾಕ್ಸ್ ಅಲ್ಲಿ ನಿಮಗೆ ಏನೇನು ಅಪ್ಲಿಕೇಶನ್ ಬರುತ್ತೋ ಅದೆಲ್ಲ ಕೂಡ ನೀವು ಯೂಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನೋಡ್ಬೋದು ನೀವು ಜಿಯೋ TV plus ಆಗಿರ್ಬೋದು, ಜಿಯೋ ಸಿನಿಮಾ, ಲೈವ್ TV, ಯಾವುದೇ ಒಂದು ಚಾನಲ್ ಕೂಡ ಆರಾಮಾಗಿ ನೋಡ್ಬೋದು. ಹಾಗೆ Disney plus Hotstar, Netflix, Prime Video, YouTube, Zee5, ಯಾವುದೇ ಒಂದು OTT ಆ್ಯಪ್ಗಳನ್ನು ಕೂಡ ನೋಡುವಂಥ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಹಾಗೆ ನೀವು ಇದರಲ್ಲಿ ಸೆಟಪ್ ಬಾಕ್ಸ್ ಕನೆಕ್ಟ್ ಮಾಡಿದ್ರೆ ಸಾಕು, ನಿಮ್ಮ ದೊಡ್ಡ ದೊಡ್ಡ ಸೀರಿಯಲ್ಗಳನ್ನು ಕೂಡ ನೀವು ದೊಡ್ಡ ದೊಡ್ಡ ಒಂದು ಸ್ಕ್ರೀನ್ ಅಲ್ಲಿ ನೋಡುವಂತ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಹಾಗೆ ಇದನ್ನ ನಾನು ಇವಾಗ ವಿಡಿಯೋ ಕ್ವಾಲಿಟಿಗೋಸ್ಕರ ಯೂಟ್ಯೂಬ್ ಕೂಡ ಓಪನ್ ಮಾಡ್ತಾ ಇದ್ದೀನಿ. ವಿಡಿಯೋ ಕ್ವಾಲಿಟಿ ಯಾವ ತರ ಬರುತ್ತೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಡೈರೆಕ್ಟ್ ಆಗಿ ಗಮನಿಸಬಹುದು. ಗುರು, ಯಾರೇ ಓವರ್ ಆಕ್ಟಿಂಗ್ ಮಾಡ್ತಿದಾರೆ ಅಂದ್ರೂ ಪರವಾಗಿಲ್ಲ ಗುರು, ಅಷ್ಟೊಂದು ಸಖತ್ತಾಗಿರುವಂತ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು. ನಾನೆಲ್ಲೂ ನಿಮಗೆ ಯಾವುದೇ ಒಂದು ವಿಡಿಯೋನ ತಂದು ಇಲ್ಲಿ ಎಡಿಟ್ ಮಾಡ್ತಾ ಇಲ್ಲ, ನಾನೇ ನಿಂತ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು ನೀವು, ಕ್ವಾಲಿಟಿ ಮಾತ್ರ ಹೆವಿ ಬೆಂಕಿ ಮತ್ತೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮಗೆ ಪ್ರೊಜೆಕ್ಟರ್ ಈ ತರ ಕಾಣಿಸುವಂಥದ್ದು. ಸೊ ಕೆಲವೊಂದಿಷ್ಟು ಪ್ರೊಜೆಕ್ಟರ್ಗಳ ನೋಡಿರ್ಬೋದು ನೀವು, ಸೊ ಸುತ್ತ ನಿಮಗೆ ಬ್ಲರ್ ಬರುವ ದೃಶ್ಯವನ್ನು ಕೂಡ ನೋಡಬಹುದು. ಬಟ್ ಈ ಒಂದು ಪ್ರೊಜೆಕ್ಟರ್ ಅಲ್ಲಿ ನಿಮಗೆ ಯಾವುದೇ ಒಂದು ಬ್ಲರ್ ಇಲ್ಲ, ಬ್ಲರ್ ಫ್ರೀ ಆಗಿ ನಿಮಗೆ ಕಾಣಿಸ್ತಿರುವಂತ ಒಂದು ದೃಶ್ಯನ. ಹಾಗೆ ಇದು ನಿಮಗೆ 4K support ಮತ್ತೆ 8K ವಿಡಿಯೋನು ಕೂಡ ಸಪೋರ್ಟ್ ಮಾಡುವಂತ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಗಮನಿಸಬಹುದು, ನಾನು ಸೆಟ್ಟಿಂಗ್ ವಿಚಾರವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೆಟ್ಟಿಂಗ್ಸ್ ನಿಮಗೆ ಯಾವ ತರ ಇದೆ ಅಂತ ನೋಡೋದಾದ್ರೆ ನಿಮಗೆ ನೋಡ್ಬೋದು 2160 ಪಿಕ್ಸೆಲ್ಸ್ ಅಲ್ಲಿ, ಅಂದ್ರೆ 4K ಕ್ವಾಲಿಟಿಯಲ್ಲಿ ಪ್ರೊಡ್ಯೂಸ್ ಮಾಡುವಂತ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ವಿಡಿಯೋ ಕ್ಲಾರಿಟಿ ಮಾತ್ರ ನಿಜವಾಗ್ಲೂ ಒಂಥರ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಈ ಒಂದು ಪ್ರೈಸ್ ರೇಂಜ್ಗೆ one of the best projector ಅಂತ ಹೇಳ್ಬೋದು.